ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಶುಕ್ರವಾರದ ವಿಡಿಯೋ ಆಗಿದೆ, ಪೌರ್ಣಮಿ ದಿನ. ಇವತ್ತು ಬೆಳಗ್ಗೆನೇ ಬೇಗ ಇದು ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ 5:45ಗೆ ಎದ್ದಿದ್ದೀನಿ. ಇನ್ನೇನಪ್ಪ ಕೆಲಸ ಅಂದರೆ ಮಾಮೂಲಿ ಅಡುಗೆ ಮಾಡಬೇಕು. ಹಾಗೆಯೇ ಇವತ್ತು ಇನ್ನೊಂದು ಸ್ಪೆಷಲ್ ಏನು ಅಂದರೆ, ನನ್ನ ಮಗಳು ಹೊರಗಡೆ ಅಂದರೆ ಟ್ರಿಪ್ ಹೋಗ್ತಾ ಇದ್ದಾಳೆ, ಒನ್ ಡೇ ಟ್ರಿಪ್ ಅವ್ರಿಗೆ. ಅದಕ್ಕೋಸ್ಕರ ಬೇಗನೆ ಎಬ್ಬಿಸ್ಬಿಟ್ಟು ಅವ್ರಿಗೂ ಸ್ಕೂಲ್ಗೆಲ್ಲ ಕಳಿಸ್ಬೇಕು, ಬೇಗ ತಿಂಡಿ ಮಾಡಿಕೊಡ್ಬೇಕು ಅಂದ್ಬಿಟ್ಟು ನಾನು ಕೂಡ ಇದು ಪೂಜೆನೂ ಕೂಡ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಕೊಂಡು ಬೇಗನೆ ಎದ್ದೆ. ಇವಾಗ ಹೊರಗಡೆ ತುಂಬ ಕತ್ತಲಿದೆ, ಹಾಗೆಯೇ ಬಾಗಿಲೆಲ್ಲ ತೊಳೆದು ರಂಗೋಲಿ ಕೂಡ ಹಾಕಬೇಕು. ಈಗ ನನ್ನ ಹಸ್ಬೆಂಡ್ ಕೂಡ ಎದ್ದಿದ್ದಾರೆ, ಅವರು ಕೂಡ ಫ್ರೆಶ್ ಅಪ್ ಆಗಿ ಬಂದರು. ಅವ್ರು ವಾಕಿಂಗ್ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಒಂದು ಲೋಟ ಟೀ ಕೊಡು ಅಂತ ಅಂದರು. ತುಂಬ ಚಳಿ ಇದೆ ಹೊರಗಡೆ ಇವತ್ತು, ಹಾಗೆ ಲೈಟಾಗಿ ಮಳೆ ಬರೋ ಥರನೂ ಇದೆ. ಅದಕ್ಕೋಸ್ಕರ ಬಿಸಿ ಬಿಸಿಯಾಗಿ ಒಂದು ಲೋಟ ಟೀ ಮಾಡಿಕೊಟ್ಟಿದ್ದಾಯಿತು. ಈ ಕಡೆ ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರಾತ್ರಿನೇ ಬಟಾಣಿ ಕೂಡ ನೆನೆ ಹಾಕ್ಕೊಂಡಿದ್ದೆ, ಟೊಮೆಟೊ ಬಾತ್ ಮಾಡೋಣ ಅಂತ. ಈಗ ನಾನು ಯಾವ ಥರ ಸಿಂಪಲಾಗಿ ಟೊಮೆಟೊ ಬಾತ್ ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲನೇದಾಗಿ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು 10ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿ ನೀರಲ್ಲಿ ಸ್ವಲ್ಪ ತೊಳೆದ್ಬಿಟ್ಟು ಹಾಗೆ ಒಂದು 5 ನಿಮಿಷ ನೆನೆಸ್ಬಿಟ್ಟು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಈರುಳ್ಳಿ, ಒಂದು 2 ಟೊಮೆಟೊ, ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಎರಡೂ ಬೇಕಾದರೂ ಹಾಕ್ಕೊಳ್ಬೋದು. ಹಾಗೆ ಎಣ್ಣೆ ಹಾಕ್ಕೊಂಡಿದ್ದ ತಕ್ಷಣ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸೋಂಪು, 2 ಏಲಕ್ಕಿ, ನಿಮಗೆ ಏನು ಬೇಕೋ ಓಲ್ ಗರಂ ಮಸಾಲೆ ಕೂಡ ಹಾಕ್ಕೊಬೋದು. ಪಲಾವ್ ಎಲೆ ನಾನು ಹಾಕಿಲ್ಲ, ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು. ಹಾಗೆಯೇ ಒಂದು 2 ಮೀಡಿಯಮ್ ಸೈಜ್ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 5ರಿಂದ 6 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ ಹಾಗೆ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿಲ್ಲ. ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಟೊಮೆಟೊ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಆನಂತರ ನೆನೆಸಿರುವ ಬಟಾಣಿ ಅಥವಾ ಹಸಿ ಬಟಾಣಿ ಯಾವುದಿದ್ರೂ ಕೂಡ ಹಾಕ್ಕೊಳ್ಬೋದು. ಅದನ್ನು ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ ನಂತರ ಈಗ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲೇ 5ರಿಂದ 10 ನಿಮಿಷ ಬೇಯಿಸ್ಕೊಳ್ಬೇಕಾಗುತ್ತೆ, ಅಂದರೆ ಫ್ರೈ ಮಾಡ್ಕೊಳ್ಬೇಕು. ಸುತ್ತಲೂ ಇದು ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಮಸಾಲೆನ ಆಮೇಲೆ ನಾವು ಅಕ್ಕಿ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದು 2.5 ಲೋಟದಷ್ಟು ಅಕ್ಕಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 5 ನಿಮಿಷ ಅದನ್ನು ಕೂಡ ಮಸಾಲೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. 5 ನಿಮಿಷನೂ ಬೇಡ, ಒಂದು 3 ನಿಮಿಷ ಫ್ರೈ ಮಾಡ್ಕೊಂಡಿದ ನಂತರ ನೀರು ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಒಂದ್ಸಲ ಚೆಕ್ ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು 2 ವಿಷಲ್ ಬರ್ಸ್ಕೊಂಡ್ರೆ ರುಚಿ ರುಚಿಯಾದ ಟೊಮೆಟೊ ರೈಸ್ ಬಾತ್ ರೆಡಿಯಾಗಿ ಹೋಗ್ಬಿಡುತ್ತೆ. ಬೇಗ ಕೂಡ ಮಾಡ್ಕೊಳ್ಬೋದು, ಮತ್ತು ಏನು ತರಕಾರಿ ಇಲ್ಲ ಅಂದರೆ ಈಸಿಯಾಗಿ ಮಾಡ್ಕೊಳ್ಬೋದು. ಇದಕ್ಕೆ ನಿಮಗೆ ಬೇಕು ಅಂದರೆ ಲಾಸ್ಟಿಗೆ ಗೋಡಂಬಿ ಕೂಡ ಹಾಕ್ಕೊಳ್ಬೋದಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಇದ್ದರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ, ಇಲ್ಲ ಅಂದರೆ ಒಣಗಿರೋ ಬಟಾಣಿನೇ ನೈಟ್ ನೆನೆ ಹಾಕ್ಕೊಂಡ್ರೆ ಆಯಿತು. ಈಗ ಈ ಕಡೆ ರೈಸ್ ಬಾತ್ ರೆಡಿ ಆಗ್ತಾಯಿದೆ. ಈಗ ಹಾಗೇ ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಪಟಪಟ ಅಂತ ಪಾತ್ರೆಗಳೆಲ್ಲ ಇತ್ತಲ್ಲ, ಅಂದರೆ ನೈಟದೆಲ್ಲ ತೊಳೆದಿಟ್ಬಿಟ್ಟಿರ್ತೀನಿ. ಈಗ ತಿಂಡಿ ಮಾಡಿದ್ದು ಸ್ವಲ್ಪ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಮನೆಯೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿಕೊಂಡೆ. ನನ್ನ ಮಗಳು ಕೂಡ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಬಂದಳು. ಇವಾಗ ಅವಳಿಗೆ ತಲೆ ಬಾಚಬೇಕು. ಡೈಲಿ 2 ಜಡೆ ಹಾಕ್ತಾಯಿದ್ದೆ, ಇವತ್ತು ಸ್ಟೆಪ್ ಜಡೆ ಹಾಕ್ಕೊಡಮ್ಮ ಅಂದ್ಲು. ಯಾಕಂದರೆ ಟ್ರಿಪ್ ಹೋಗ್ತಾ ಇರೋ ಕಾರಣಕ್ಕೆ 2 ಜಡೆ ಬೇಡ ಅಂತ ಅಂದರು. ಸರಿ ಅಂದ್ಬಿಟ್ಟು ಸ್ಟೆಪ್ ಜಡೆ ಕೂಡ ಹಾಕಿದ್ದಾಯಿತು. ಇನ್ನು ಬಾಗಿಲು ತೊಳೆದಿಲ್ಲ ನಾನು, ಫಸ್ಟ್ಗೆ ತಿಂಡಿನೇ ಮಾಡಿಬಿಟ್ಟೆ ಬಾಗಿಲು ತೊಳೆಯೋಣ ಅನ್ನೋಷ್ಟರಲ್ಲಿ. ಯಾಕಪ್ಪ ಅಂದರೆ ಒಂದ್ಸಲಿ ಕುಕ್ಕರ್ಗೆ ಇಟ್ಬಿಟ್ಟು ಆಮೇಲೆ ಬಾಗಿಲೆಲ್ಲ ತೊಳ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಕೆಲಸ ಕೂಡ ಆಗುತ್ತೆ, ಆ ಕಡೆ ರೆಡಿ ಕೂಡ ಮಾಡ್ಬೋದು. ಎಲ್ಲ ಪಟ ಪಟ ಅಂತ ಒಂದೇ ಸರಿ ಮಾಡೋಕ್ಕಾಗಲ್ಲ, ಅದಕ್ಕೇ ತಿಂಡಿ ಮಾಡಿಕೊಟ್ಬಿಟ್ರೆ ಈಸಿಯಾಗಿ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಬೋದು ಅಂತ. ಇನ್ನು ಶುಕ್ರವಾರ ಆಗಿರೋದ್ರಿಂದ ಇವತ್ತು 10:30 ಒಳಗಡೆ ಪೂಜೆ ಮಾಡ್ಕೊಂಬಿಡೋಣ ಅಂತ. 10:30 ಮೇಲೆ ರಾಹುಕಾಲ ಆಗಿರೋದ್ರಿಂದ ಇನ್ನು ಸಂಜೆನೇ ಪೂಜೆ ಆಗಬೇಕಾಗುತ್ತೆ. 10:30 ಮೇಲೆ ಆಗಿಬಿಟ್ರೆ ಸಂಜೆನೇ ಪೂಜೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ 10 ಗಂಟೆ 10:30 ಒಳಗಡೆ ದೀಪ ಹಚ್ಕೊಳ್ಳೋಣ ಅಂತ ಇದ್ದೀನಿ. ಈ ಕಡೆ ಟೊಮೆಟೊ ರೈಸ್ ಬಾತ್ ಕೂಡ ತುಂಬ ಚೆನ್ನಾಗಿ ಆಗಿತ್ತು. ಯಾವುದೇ ಥರ ಫುಡ್ ಕಲರ್, ಯಾವುದೇ ಥರ ಎಕ್ಸ್ಟ್ರಾ ಕಲರ್ಸೇ ಹಾಕಿಲ್ಲ. ಬ್ಯಾಡಗಿ ಮೆಣಸಿನ್ಕಾಯಲ್ಲೇ ತುಂಬ ಚೆನ್ನಾಗಿ ಕಲರು ಬಂದಿದೆ, ಖಾರನೂ ಅಷ್ಟೇ ಕ್ಲೀನಾಗಿ ಮಿತಿಯಾಗಿದೆ. ತುಂಬ ಇಷ್ಟ ಆಯಿತು ಮಕ್ಕಳಿಗೆಲ್ಲ. ಹಾಗೆಯೇ ನನ್ನ ಮಗಳು ಬಾಕ್ಸ್ಗೂ ಕೂಡ ಕಟ್ಕೊಂಡು ಹೋದ್ಲು. ಈಗ ಅವಳು ರೆಡಿ ಆಗ್ತಾ ಇದ್ದಾಳೆ, ತಿಂತಾ ಇದ್ದಾಳೆ. ಈ ಕಡೆ ನಾನು ಬಾಗಿಲೆಲ್ಲ ತೊಳೆದು, ಅಂದರೆ ಯಾರನ್ನ ಮನೆಯಿಂದ ಹೊರಗಡೆ ಹೋಗ್ತಾರೆ, ಅಕಸ್ಮಾತ್ ಯಾವುದಾನ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಇಲ್ಲ ಮಕ್ಕಳೇ ಬೇಗ ಹೋಗ್ತಾರೆ ಅಂದರೆ ಈ ಥರ ಬೇಗ ಅವ್ರು ಹೋಗೋದಕ್ಕೆ ಮುಂಚೆನೇ ಬಾಗಿಲು ತೊಳೆದುಬಿಟ್ಟು ರಂಗೋಲಿ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅವ್ರು ಹೋದ್ಮೇಲೆ ಬಾಗಿಲು ತೊಳಿಬಾರ್ದು ಅಂತ ಹೇಳ್ತಾರೆ. ಆದ್ರೂ ಕೆಲವೊಂದು ಸಲ ಕೆಲವ್ರಿಗೆ ಬೆಳಗ್ಗೆ ಹೊತ್ತು ಟೈಮ್ ಸಾಲಲ್ಲ. ಫಸ್ಟು ತಿಂಡಿ ಮಾಡಿಬಿಟ್ಟು ಅವ್ರನ್ನ ಬೇಗ ಇರುತ್ತೆ ಡ್ಯೂಟಿಗಳು, ಕೆಲಸಗಳು, ಸ್ಕೂಲ್ ಏನಾನ ಆಗಲಿ, ಬೇಗ ಇದ್ದಾಗ ಬಾಗಿಲು ತೊಳೆಯೋಕ್ಕೆ ಕಷ್ಟ ಆದವರು ಅವ್ರು ಹೋಗಿದ್ದು ಒಂದು 45 ನಿಮಿಷ ಬಿಟ್ಕೊಂಡು, ಕರೆಕ್ಟಾಗಿ 45 ನಿಮಿಷ ಇಲ್ಲ 1 ಅವರ್ ಬಿಟ್ಕೊಂಡು ತೊಳಿಬೇಕು. ಅವ್ರು ಹೋಗಿದ ತಕ್ಷಣ ಹಾಫ್ ಆನ್ ಅವರ್ ಆಗಲಿ, ಒಂದು ಕಾಲು ಗಂಟೆಗೆ ಆ ಥರ ಎಲ್ಲ ತೊಳೆಯೋಕೆ ಹೋಗಬೇಡಿ. ಅವರು ಆಫೀಸ್ಗಾಗಲಿ ಸ್ಕೂಲ್ಗಾಗಲಿ ಹೋದ್ಮೇಲೆ 45 ಮಿನಿಟ್ಸ್ ಅಥವಾ 1 ಅವರ್ ಬಿಟ್ಕೊಂಡೆ ತೊಳಿಬೇಕಾಗುತ್ತೆ.
ನಮ್ಮ ಹಿಂದೂ ಪುರಾಣದ ಪ್ರಕಾರ 45 ನಿಮಿಷ ಅಂದರೆ ಒಂದು ಮುಹೂರ್ತ ಅಂತ. ಅಂದರೆ ಇವಾಗ ನಾವು ಮದುವೆ ಆಗಬೇಕಾದ್ರೂ ಅಷ್ಟೇ ಒಂದು ಮುಹೂರ್ತ ಅಂತ ಒಂದು ಟೈಮ್ ಫಿಕ್ಸ್ ಮಾಡಿರ್ತಾರೆ, 9:45, 10:45 ಆ ಥರ. ಅದಕ್ಕೋಸ್ಕರನೇ ಒಂದು ಮುಕ್ಕಾಲು ಅವರ್ ಬಿಟ್ಕೊಂಡು ನಾವು ಬೇರೆ ಕೆಲಸ ಮುಗಿಸ್ಕೊಳ್ಬೇಕಾಗತ್ತೆ. ಮನೆ ಒರೆಸೋದಾಗಲಿ, ಕಸ ಗುಡಿಸೋದಾಗಲಿ, ಬಾಗಿಲು ತೊಳೆಯೋದಾಗಲಿ, ಅವ್ರು ಹೋಗಿ ಒಂದು 45 ನಿಮಿಷ ಏನೂ ಮಾಡಬಾರ್ದು ಅಂತ ಹೇಳ್ತಾರೆ. ಅದನ್ನು ನಾನು ಅವಾಗಿಂದ ಪಾಲಿಸ್ಕೊಂಡು ಬಂದಿದ್ದೀನಿ. ಈಗ ಎಲ್ಲರೂ ಹೊರಟಿದ್ದಾಯಿತು. ಇವಾಗ ನನ್ನ ಮನೆ ಕೆಲಸ ಕೂಡ ಪೂರ್ತಿಯಾಗಿದೆ. ಅವ್ರು ಇರೋಂಗೆ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ಟೆ. ಈಗ ಸ್ನಾನ ಕೂಡ ಮಾಡ್ಕೊಂಡಿದ್ದಾಯಿತು. ಸ್ನಾನವೂ ಕೂಡ ಅಷ್ಟೇ, ಒಂದು ಯಾರನ್ನ ಹೊರಗಡೆ ಹೋದರು ಅಂದರೆ ಒಂದು 45 ನಿಮಿಷ ಬಿಟ್ಟು ಸ್ನಾನ ಮಾಡಿ, ಇಲ್ಲಾಂದರೆ ಅವ್ರು ಹೋಗೋಕ್ಕಿಂತ ಮುಂಚೆನೇ ಸ್ನಾನ ಮುಗಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಇವಾಗ ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ಇವಾಗ ದೇವ್ರ ಮನೆ ಕೂಡ ದೇವ್ರ ಸಾಮಾನೆಲ್ಲ ತೊಳೆದು, ಇವಾಗ ಶುಕ್ರವಾರ ಆಗಿರೋದ್ರಿಂದ ಕಳಶ ಎತ್ಬೋದಾ ಅಂತ ತುಂಬ ಜನ ಕೇಳ್ಬೋದು. ಬಟ್ ಶುಕ್ರವಾರ ಕಳಶ ಎತ್ತಿ ಹಾಗೇನೆ ಕಳಶನ ಪ್ರತಿಷ್ಠಾಪನೆ ಮಾಡೋದ್ರಿಂದ ಎತ್ತಿ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಹಂಗೆ ಇಟ್ಟು ಪೂಜೆ ಮಾಡಿಬಿಡ್ಬೋದು. ಆ ಥರ ಏನಿಲ್ಲ. ಇಲ್ಲಾಂದರೆ ಹಿಂದಿನ ದಿನವೇ ನಿಮಗೆ ಇಷ್ಟ ಟೈಮ್ ಇದ್ದರೆ ಎತ್ತಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಬೋದಾಗುತ್ತೆ. ನನಗೆ ಹಿಂದಿನ ದಿನ ಸ್ವಲ್ಪ ಕೆಲಸ ಇರೋ ಕಾರಣಕ್ಕೆ ಇವತ್ತೇ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ನಾನು ಹಾಗೆ ಕಳಶ ಎತ್ತಿ ಕಳಶ ಪೂಜೆ ಕೂಡ ಮುಗಿಸ್ಕೊಂಡಿದ್ದಾಯಿತು. ಪೂಜೆ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ದೇವ್ರ ಮನೆ ಎಲ್ಲ ಡೆಕೋರೇಷನ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕದಾಗಿ ಹೂವು ಎಲ್ಲ ಜೋಡಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ರಂಗೋಲಿ ಕೂಡ ಇಟ್ಟಿದ್ದಾಯಿತು. ಇವಾಗ ಪೂಜೆ ಮಾಡ್ಕೊಳ್ಬೇಕಷ್ಟೇ. ಹಾಗೆಯೇ ಇವತ್ತು ಸ್ಪೆಷಲ್ ಡೇ ಅಂತ ಅಂದರೆ ಇವತ್ತು ಪೌರ್ಣಮಿ ಆಗಿರೋದ್ರಿಂದ ನಾನು ಬಾಳೆಹಣ್ಣು ಮತ್ತು ಎಲೆ ಅಡಿಕೆ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಈಗ ಪೂಜೆ ಕೂಡ ಆಯಿತು, ಎಲ್ಲ ಕೆಲಸ ಆಯಿತು. ಇವತ್ತೇನು ಕೆಲಸ ಇಲ್ಲ, ಮನೆಯೆಲ್ಲ ಕ್ಲೀನಾಗಿದೆ. ಹಾಗೆಯೇ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿದ್ದಾಯಿತು. ಸಂಜೆ 4 ಗಂಟೆ ಮೇಲೆ ಇವಾಗ ಟೀ ಇಡ್ತಾ ಇದ್ದೀನಿ. ಮತ್ತು ನನ್ನ ಹಸ್ಬೆಂಡ್ ಬಂದರು ಆಫೀಸಿಂದ, ಸರಿ ಅವ್ರಿಗೆ ಟೀ ಮಾಡಿಕೊಡೋಣ ಅಂತ ಟೀ ಮಾಡಿಕೊಡ್ತಾ ಇದ್ದೀನಿ. ತುಂಬ ಜೋರು ಮಳೆ ಬರ್ತಾಯಿದೆ. ಅಂದರೆ ಎಷ್ಟು ಮಳೆ ಬರ್ತಾಯಿದೆ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಮಳೆ ಬರ್ತಾಯಿದೆ. ನನ್ನ ಮಗಳು ಪಾಪ ಟ್ರಿಪ್ ಹೋಗಿದ್ದಾಳೆ, ಅಲ್ಲಿ ಯಾವ ಥರ ಇದೆಯೋ ಸಿಚುವೇಶನ್ ಗೊತ್ತಿಲ್ಲ. ಫೋನ್ ಮಾಡೋಣ ಅಂದರೆ ಫೋನ್ ಮಾಡಲಿಕ್ಕೂ ಆಗ್ತಾಯಿಲ್ಲ. ಟೀಚರ್ಸ್ ಹತ್ರ ಫೋನ್ ಇರುತ್ತೆ. ಸರಿ ಬೇಡ, ಏನನ್ನ ಬೇಜಾರು ಮಾಡ್ಕೊತಾರೆ ಅಂತ ನಾವು ಕೂಡ ಸುಮ್ಮನೆ ಆಗೋದ್ವಿ. ಈಗ ನನ್ನ ಮಗ ಕೂಡ ಬಂದ ಸ್ಕೂಲಿಂದ, ಅವನು ಮಳೆಯಲ್ಲೇ ನೆನ್ಕೊಂಡು ಬಂದುಬಿಟ್ಟಿದ್ದಾನೆ. ಸರಿ ಅವನಿಗೂ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಮಾಡಿ ರೆಡಿ ಮಾಡಿ ಸ್ವಲ್ಪ ತಿನ್ನೋಕ್ಕೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಬಿಟ್ಟು ಕೂರಿಸಿದ್ದೀನಿ. ಇವಾಗ ಮಳೆ ಬರ್ತಾ ಇರೋದಕ್ಕೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂದರೆ ಮಧ್ಯಾಹ್ನ ಊಟ ಮಾಡಿದ್ದೆಲ್ಲ ಪಾತ್ರೆ ಇತ್ತು, ಅದೆಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಕಿಚನೆಲ್ಲ. ಹಾಗೆಯೇ ಸಂಜೆ ಒಂದು 5 ಗಂಟೆ ಮೇಲೆ ದೇವ್ರ ಸಾಂಗ್ ಹಾಕ್ಕೊಳ್ತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ಸಂಜೆ ಹೊತ್ತು ಒಂದು ಎರಡನ್ನ ದೇವ್ರ ಸಾಂಗ್ ಕೇಳಿದ್ರೇ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಏನೋ ಮನೆಯಲ್ಲಿ ಒಂಥರ ಪಾಸಿಟಿವ್ ವೈಬ್ಸ್ ಇದ್ದಂಗೆ ಖುಷಿ ಖುಷಿಯಾಗಿರುತ್ತೆ, ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುತ್ತೆ. ಅದಕ್ಕೋಸ್ಕರ ನಾನು ಪ್ರತಿ ಸಲಿನೂ ಸಂಜೆ ಒಂದು 5 ಗಂಟೆಯಿಂದ ದೇವ್ರ ಸಾಂಗ್ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ಮಿಸ್ ಆಗಿಬಿಡುತ್ತೆ, ಅಂದರೆ ಪೂಜೆ ಮಾಡದೇ ಇರೋ ದಿನ. ಇನ್ನು ಮಾಮೂಲಿ ದಿನ ಎಲ್ಲ ದೇವ್ರ ಸಾಂಗ್ ಹಾಕ್ಕೊಂಡು ಒಂದು ಎರಡು ಹಾಡನ್ನು ಕೇಳ್ತೀನಿ. ಹಾಗೆ ಮಳೆ ಬಂತು ಅನ್ನಲ್ಲ, ತುಂಬ ಗಲೀಜಾಗಿ ಹೋಗ್ಬಿಟ್ಟಿತ್ತು. ಅಂದರೆ ಮೇಲಿಂದ ಮಣ್ಣೆಲ್ಲ ತೊಗೊಂಡು ಬಂದುಬಿಟ್ಟು ಕೆಳಗಡೆ ಬಿಟ್ಬಿಟ್ಟಿತ್ತು. ಸರಿ, ಹೊರಗಡೆ ಎಲ್ಲ ತೊಳೆದಿದ್ದಾಯಿತು. ಇನ್ನೊಂದ್ಸಲ ತೊಳೆದು ಚಿಕ್ಕದಾಗಿ ರಂಗೋಲಿ ಕೂಡ ಹಾಕಿದ್ದಾಯಿತು ತುಳಸಿ ಕಟ್ಟೆ ಹತ್ರ ಎಲ್ಲ. ಹಾಗೆ ಸಂಜೆ ಒಂದು 6 ಗಂಟೆ 6:30 ಹಾಗೆ ಹೋಯಿತು. ಇವಾಗ ಮನೆ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಮನೆ ಪೂಜೆ ಮುಗಿಸ್ಕೊಂಡಿದ್ದ ತಕ್ಷಣ ಇವತ್ತು ಒಂದು 7 ಗಂಟೆ ಒಳಗಡೆ ಇನ್ನೊಂದು ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದರೆ ತುಂಬ ಜನಕ್ಕೆ ಗೊತ್ತಿದೆ ಇದು, ಇನ್ನು ಕೆಲವರಿಗೆ ಗೊತ್ತಿಲ್ಲ. ನಾನು ಪ್ರತಿ ವರ್ಷ ಮಾಡ್ತಾಯಿದ್ದೆ, ಆದರೆ ಯಾವುದು ನಾನು ವಿಡಿಯೋ ಮಾಡಲಿಕ್ಕೆ ಹಾಕೋಕ್ಕಾಗ್ತಾ ಇರಲಿಲ್ಲ. ನಾನು ಇದೇ ಫಸ್ಟ್ ವರ್ಷ ನಿಮಗೆ ತೋರಿಸ್ತಾ ಇರೋದು. ಏನಪ್ಪ ಅಂದರೆ ಇವತ್ತು ಹುಣ್ಣಿಮೆ ದಿನ ಆಗಿದೆ, ಅದರಲ್ಲೂ ದೀಪಾವಳಿ ಮುಗಿದ ಫಸ್ಟ್ ಹುಣ್ಣಿಮೆ ಆಗಿದೆ. ಈ ದಿನ ನಾವು 365 ದೀಪ ಹಚ್ಚಿದ್ರೆ ಮನೆ ಮುಂದೆ, ಅಂದರೆ ತುಳಸಿ ಕಟ್ಟೆ ಹತ್ರ, ಇಲ್ಲ ಅಂದರೆ ದೇವಸ್ಥಾನ, ಶಿವನ ದೇವಸ್ಥಾನ, ಆಂಜನೇಯ ದೇವಸ್ಥಾನಕ್ಕೆ ಹತ್ರ ಹೋಗ್ಬಿಟ್ಟು ಈ 365 ದೀಪನ ಹಚ್ಚಿದ್ರೆ ತುಂಬ ತುಂಬ ಒಳ್ಳೆಯದು. ನಾವು 365 ದಿನದಲ್ಲಿ ಒಂದಿನ ಅನ್ನ ದೀಪ ಹಚ್ಚೋದು ಮಿಸ್ ಆಗೇ ಆಗಿರುತ್ತೆ. ಅದಕ್ಕೋಸ್ಕರ ಈ ಥರ ದೀಪ ಹಚ್ಚೋದ್ರಿಂದ ವರ್ಷ ಪೂರ್ತಿ ದೀಪ ಹಚ್ಚದಷ್ಟೇ ನಮಗೆ ಒಳ್ಳೆಯದಾಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಅದಕ್ಕೋಸ್ಕರ ನಾನು ಪ್ರತಿ ವರ್ಷ ಹಚ್ತಾ ಇದ್ದೆ, ಆದರೆ ಇದನ್ನು ಯಾವುದೇ ಥರ ನಾನು ತೋರಿಸ್ಲಿಲ್ಲ ಅಷ್ಟೇ ನಿಮಗೆ. ಈ ವರ್ಷ ತೋರಿಸೋಣ ಅನ್ನಿಸ್ತು, ಅದಕ್ಕೋಸ್ಕರ ಇದನ್ನು ಬೆಳಗ್ಗೆ ಬೇಗ ಕೂಡ ಮಾಡ್ಕೊಬೋದು ಬ್ರಾಹ್ಮಿ ಮುಹೂರ್ತದಲ್ಲಿ, ಇಲ್ಲ ಅಂದರೆ ಸಂಜೆ ಒಂದು 5ರಿಂದ 7 ಗಂಟೆ ಒಳಗಡೆ ಈ ದೀಪನ ಹಚ್ಕೊಳ್ಬೋದಾಗುತ್ತೆ. ನಾವು ದೀಪನ ಇಲ್ಲೆಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಹತ್ರ ಹೋಗ್ಬಿಟ್ಟು ಈ ದೀಪನ ಹಚ್ಚಿ ಬರ್ಬೋದು. ಅಂದರೆ ಪ್ರತಿದಿನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಇಲ್ಲ ದೇವಸ್ಥಾನದಲ್ಲಿ 365 ದಿನ ದೀಪ ಹಚ್ಚೋಕ್ಕಾಗಲ್ಲ, ಆ ಥರ ಎಲ್ಲ ಇರುತ್ತಲ್ಲ. ಈ ಒಂದು ದೀಪ ಹಚ್ಚಿದ್ರೆ ಸಾಕು, ವರ್ಷ ಪೂರ್ತಿ ದೀಪ ಹಚ್ಚಿದಷ್ಟೇ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈಗ ನಾನು ಮನೆ ಮುಂದೆನೇ ದೀಪ ಹಚ್ಕೊಳ್ತಾ ಇದ್ದೀನಿ. ಅಂದರೆ ಇದನ್ನು ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು, ಅದಕ್ಕೋಸ್ಕರನೇ. ಒಳಗಡೆ ಎಲ್ಲ ಹಚ್ಚಂಗಿಲ್ಲ, ತುಳಸಿ ಕಟ್ಟೆ ಹತ್ರ ಹಚ್ಬೋದು, ಇಲ್ಲಾಂದರೆ ದೇವಸ್ಥಾನಕ್ಕೆ ಡೈರೆಕ್ಟಾಗಿ ತೊಗೊಂಡೋಗಿ ದೇವಸ್ಥಾನದ ಹತ್ರನೂ ಹಚ್ಬಿಟ್ಟು ಬರ್ಬೋದು. ಈಗ ಒಂದು ಹಿತ್ತಾಳೆ ತಟ್ಟೆ ಅಥವಾ ತಾಮ್ರದ ತಟ್ಟೆ ಯಾವುದನ್ನ ಆದರೂ ಅಷ್ಟೇ, ಸ್ಟೀಲ್ ತಟ್ಟೆ, ಎಂಜಲ್ ತಟ್ಟೆ ಎಲ್ಲ ಬೇಡ. ಆ ತಟ್ಟೆನ ಕ್ಲೀನಾಗಿ ತೊಳೆದು ಅದಕ್ಕೆ 5 ಹಿಡಿಯಷ್ಟು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನೇ ಹಾಕಬೇಕು, ಮತ್ತು ಯಾರನ್ನ ಮಿಸ್ ಮಾಡಿಕೊಂಡು ಉಪ್ಪು ಎಲ್ಲ ಹಾಕ್ಬಾರ್ದು, ಬರೀ ಅಕ್ಕಿಯಲ್ಲೇ ಮಾಡಬೇಕಾಗುತ್ತೆ. ಈ ಥರ ಒಂದು ದೀಪ ತೊಗೊಂಡಿದ್ದೀನಿ. ಕೆಳಗಡೆ ಪ್ಲೇಟ್ ಅವಶ್ಯಕತೆ ಇಲ್ಲ, ನಾನು ಎಣ್ಣೆ ಎಲ್ಲ ಸೋರುತ್ತೆ ಅನ್ನೋದಷ್ಟಕ್ಕೆ ಆ ಪ್ಲೇಟ್ನ ಇಟ್ಕೊಂಡಿದ್ದೀನಿ. ಅದಕ್ಕೆಲ್ಲ ಅರಿಶಿನ ಎಲ್ಲ ಹಚ್ಚಿದ ನಂತರ ಸುತ್ತಲೂ ಅರಿಶಿನ ಎಲ್ಲ ಸವರ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಇಟ್ಕೊಳ್ಬೇಕಾಗತ್ತೆ. ಹಾಗೆಯೇ ಇದಕ್ಕೆ 2 ಅಚ್ಚು ಬೆಲ್ಲ ಇದ್ದರೆ ಕೂಡ ಇಟ್ಕೊಳ್ಬೋದು, ಅದು ತುಂಬ ಒಳ್ಳೆಯದು. ನನ್ನ ಹತ್ರ ಇರಲಿಲ್ಲ ಅಂದ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಎರಡನ್ನೂ ಇಟ್ಟಿದ್ದೀನಿ. ಇದು ಅವಶ್ಯಕತೆ ಇದ್ದರೆ ಇಟ್ಕೊಳ್ಬೋದು, ಇಲ್ಲಾಂದರೆ ಬರೀ ಅಕ್ಕಿ ಮತ್ತು ಈ ಥರ ದೀಪ ಹಚ್ಚಿದ್ರೆ ಆಯಿತು. ಈ ಥರ ಬತ್ತಿ ಬಂದು 365 ಎಳೆ ಬತ್ತಿ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಬರೀ 10 ರೂಪಾಯಿ ಅಷ್ಟೇ. ನೀವು ಈಗಲೇ ಮಾಡಬೇಕು, ಅಯ್ಯೋ ಡೇಟ್ ಮುಂದೆ ಹೊಟ್ಟೋಯ್ತಲ್ಲಪ್ಪ ಅನ್ನೋದು ಯೋಚನೆ ಇಲ್ಲ. ನೀವು ಯಾವುದೇ ಹುಣ್ಣಿಮೆಯಲ್ಲಾದ್ರೂ ಆರಾಮಾಗಿ ಮಾಡ್ಕೊಳ್ಬೋದಾಗುತ್ತೆ. ತುಂಬ ಒಳ್ಳೆಯದು. ವರ್ಷಕ್ಕೊಂದ್ಸಲಿ ಮಾಡಿಕೊಂಡ್ರೆ ಇದು ತುಂಬ ಒಳ್ಳೆಯದು ಅಂತಾರೆ. ಅದಕ್ಕೋಸ್ಕರ ಈಗ ಇದಕ್ಕೆ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಪ್ಯೂರ್ ತುಪ್ಪನೇ ಆಗಿರಬೇಕು, ಎಣ್ಣೆಲೆಲ್ಲ ಹಚ್ಕೊಳ್ಬಾರ್ದು. ಅಕಸ್ಮಾತ್ ಕೆಲವ್ರಿಗೆ ಆಗಲ್ಲ ಅನ್ನೋರು ಪ್ಯೂರ್ ಎಣ್ಣೆ, ದೀಪದ ಎಣ್ಣೆನೇ ತೊಗೊಂಡು ಬಂದು ಹಚ್ಬೋದಾಗುತ್ತೆ. ನಾನು ಇವಾಗ ಇದಕ್ಕೆ ಅಂದ್ಬಿಟ್ಟು ಒಂದು ಚಿಕ್ಕ ಬಾಟ್ಲಲ್ಲಿ ಕೃಷ್ಣ ತುಪ್ಪ ತರಿಸ್ಕೊಂಡಿದ್ದೆ. ನಿಮಗೆ GRB ತುಪ್ಪ ಯಾವುದಾದ್ರೂ ಪರವಾಗಿಲ್ಲ, ತುಪ್ಪ ತರಿಸ್ಕೊಂಡು ಈ ಥರ ಕ್ಲೀನಾಗಿ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕಿ ಹಾಕಿ ನೆನೆಸ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಬೆಳಗ್ಗೆ ಪೂಜೆ ಮಾಡ್ತೀವಲ್ಲ, ನಾವು ಸಂಜೆ ದೀಪ ಹಚ್ತೀವಲ್ಲ, ಇದನ್ನು ಬೆಳಗ್ಗೆನೇ ನೆನೆ ಹಾಕ್ಬಿಟ್ಟಿದ್ರೆ ಇನ್ನೂ ಕ್ಲೀನಾಗಿ ದೀಪ ಉರಿಯುತ್ತೆ. ಇದು ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ದೀಪ ಉರಿದ್ರೆ ತುಂಬ ಒಳ್ಳೆಯದು ಅಂತ ಅಂತಾರೆ. ಅದಕ್ಕೋಸ್ಕರ ಇಷ್ಟು ದೊಡ್ಡ ದೀಪನ ಹಚ್ತಾ ಇದ್ದೀನಿ. ಹಾಗೆಯೇ 365 ದಿನವೂ ದೀಪ ಹಚ್ಚೋಕ್ಕಾಗದೇ ಇರೋರು ಈ ಒಂದು ದೀಪ ಹಚ್ಬೋದು. ಯಾಕಂದರೆ ಎಲ್ಲರೂ ಒಂದೇ ಸಲ ಹಚ್ತೀವಿ, ನಾವು ಡೈಲಿ ದೀಪ ಹಚ್ತೀವಿ ಅನ್ನೋದು ಸುಳ್ಳು, ಒಂದಲ್ಲ ಒಂದು ಮಿಸ್ ಆಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ಈಗ ಇದಕ್ಕೆ ಹೂವಿನ ಅಲಂಕಾರ ಎಲ್ಲ ಮಾಡ್ತಾಯಿದ್ದೀನಿ. ಇದು ನಿಮ್ಮ ಆಪ್ಷನಲ್ ಅಷ್ಟೇ, ಮಾಡಿದ್ರು ಮಾಡ್ಬೋದು, ಇಲ್ಲಾಂದರೆ ಅರಿಶಿನ ಕುಂಕುಮ ಇಟ್ಟರೆ ಸಾಕಾಗುತ್ತೆ. ಈಗ ಮನೆ ಪೂಜೆ ಎಲ್ಲ ಮುಗ್ದಿದ ನಂತರ ನಾನು ತುಳಸಿ ಕಟ್ಟೆ ಕಡೆಗೆ ದೀಪನ ತಿರುಗಿಸ್ಬಿಟ್ಟು ಇವಾಗ ತುಳಸಿ ಹತ್ರ ದೀಪ ಹಚ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಎರಡು ಎಲೆ, ಒಂದು 5 ಅಡಿಕೆ ಮತ್ತು ಒಂದೆರಡು ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಬಿಟ್ಟು ಈಗ ಪೂಜೆ ಮಾಡ್ಕೊಳ್ಳೋದು ಅಷ್ಟೇ. ಇದನ್ನೆಲ್ಲ ಆದಮೇಲೆ ಈ ಅಕ್ಕಿ ಏನು ಮಾಡೋದು, ಬೆಲ್ಲ ಇಟ್ಟಿದ್ದರೆ ಬೆಲ್ಲ ಅಕ್ಕಿ ಏನು ಮಾಡೋದು ಅಂತ ಅಂದ್ಕೊಂಡ್ರೆ ನೀವು ಮನೆಯಲ್ಲಿ ಮಾಡೋಂಗಿದ್ರೆ ಇದನ್ನು ಸ್ವೀಟ್ ಏನಾನ ಮಾಡಿಕೊಂಡು ತಿನ್ಬೋದಾಗತ್ತೆ. ದೇವಸ್ಥಾನದಲ್ಲೇ ನೀವು ಮಾಡಿಬಿಟ್ಟು ಬರ್ತೀನಿ ಅನ್ನೋಂಗಿದ್ರೆ ಅಲ್ಲೇ ದೇವಸ್ಥಾನದಲ್ಲೇ ಬಿಟ್ಬಿಟ್ಟು ಇದನ್ನು ಬರ್ಬೋದಾಗುತ್ತೆ. ಮನೆಗೇನು ತರೋ ಅವಶ್ಯಕತೆ ಇಲ್ಲ ದೇವಸ್ಥಾನದಲ್ಲಿ ಮಾಡಿದ್ರೆ. ಇಲ್ಲ ಮನೆಯಲ್ಲೇ ಮಾಡ್ತೀವಿ ಅಂದರೆ ಇದನ್ನು ಸ್ವೀಟ್ ಮಾಡ್ಕೊಳ್ಬೋದು ಅಷ್ಟೇ. ಈಗ ಇಲ್ಲಿನೂ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಈಗ ಇಷ್ಟೇ ಫ್ರೆಂಡ್ಸ್, ಈ ಪೂಜೆ ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ನಮ್ಮ ಮನೇಲಿ ಆಯುಸ್ಸು, ಆರೋಗ್ಯ, ಒಳ್ಳೆಯ ಯಶಸ್ಸು ಸಿಗಬೇಕು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿರಬೇಕು ಅಂದರೆ ಈ ಥರ ಪೂಜೆ ಮುಗಿಸ್ಕೊಂಡು ಮಾಡ್ಕೊಳ್ಬೋದಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಮನೆಯೆಲ್ಲ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ, ಏನೋ ಒಂಥರ ಖುಷಿ ಸಮಾಧಾನ ಎಲ್ಲ ಸಿಗುತ್ತೆ. ಹಾಗೆಯೇ ಇವಾಗ ರಾತ್ರಿಗೆ ಪೊಂಗಲ್ ಮಾಡ್ಕೊಂಡಿದ್ದಾಯಿತು, ಖಾರ ಪೊಂಗಲು. ಅದೆಲ್ಲ ಪೂರ್ತಿ ವಿಡಿಯೋ ಮಾಡೋಕ್ಕೋಗಲಿಲ್ಲ, ಯಾಕಂದರೆ ಇದೇ ಲಾಂಗ್ ವಿಡಿಯೋ, ತುಂಬ ಲಾಂಗ್ ಆಗೋಯಿತು. ಈ ವಿಡಿಯೋ ನಿಮಗೆ ಒಂದು ಚೂರನ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.